ನಾನಿಂದು ನಿಮಗೆ ನನ್ನ ಮಗಳ ಕಥೆಯನ್ನು ಹೇಳಲು ಹೊರಟಿದ್ದೇನೆ. ಅವಳನ್ನು ನನ್ನಿಂದ ಕಿತ್ತುಕೊಳ್ಳಲಾಗಿತ್ತು. ನನ್ನ ಗರ್ಭದಿಂದ ಒಂದು ಮಗು ಹುಟ್ಟುವುದರಲ್ಲಿ ಇತ್ತು. ಡಾಕ್ಟರ್ ಹೇಳಿದರು, ನಿಮಗೆ ಹೆಣ್ಣು ಮಗುವಾಗಿದೆ. ಅದೇ ಸಮಯದಲ್ಲಿ ದರ್ಗಾದಲ್ಲಿದ್ದ ಫಕೀರರೊಬ್ಬರು ಹೇಳಿದರು. ಫಕೀರರೆಂದರೆ ಹಿಂದೂ ಸಮುದಾಯದಲ್ಲಿ ಸನ್ಯಾಸಿಗಳೆಂದು ಕರೆಸಿಕೊಳ್ಳುತ್ತಾರೋ ಹಾಗೆಯೇ ಮುಸ್ಲಿಂ ವರ್ಗದಲ್ಲಿ ಫಕೀರರೆನ್ನುವವರು ಇರುತ್ತಾರೆ. ಮಗು ಹುಟ್ಟಿದ ತಕ್ಷಣ ಫಕೀರರೊಬ್ಬರು ಹೇಳಿದರು, ನಿಮ್ಮ ಮಗಳು ದರಿದ್ರಳಾಗಿ ಜನಿಸಿದ್ದಾಳೆ. ನೀವು ನಿಮ್ಮ ಮಗಳನ್ನು ಹದಿನೆಂಟು ವರ್ಷಗಳ ತನಕ ನಿಮ್ಮ ಮನೆಯಲ್ಲೇ ಸಾಕಿದರೆ ಅವಳು ತನ್ನ ದರಿದ್ರತನದಿಂದ ನಿಮ್ಮ ಇಡೀ ಕುಟುಂಬವನ್ನು ತಿಂದು ಹಾಕುತ್ತಾಳೆ. ಒಂದು ವೇಳೆ ಅವಳು ಹದಿನೆಂಟು ವರ್ಷಗಳ ತನಕ ನಮ್ಮ ದರ್ಗಾದಲ್ಲೇ ಇದ್ದರೆ ಅವಳ ದರಿದ್ರತನ ನಾಶವಾಗುತ್ತದೆ. ನಮ್ಮ ಅತ್ತೆಯವರು ಇದನ್ನು ಕೇಳಿ ಬಹಳ ಟೆನ್ಷನ್ ಆಗಿ ಬಿಟ್ಟರು. ತಕ್ಷಣವೇ ಅವರು ನನ್ನ ಮಗುವನ್ನು ಕಿತ್ತುಕೊಂಡು ಅವರ ಕೈಗೆ ಕೊಟ್ಟು ಹೇಳಿದರು, ಹದಿನೆಂಟು ವರ್ಷಗಳಾದ ನಂತರ ಇವಳನ್ನು ನಮ್ಮ ಮನೆಗೆ ಕರೆದುಕೊಂಡು ಬನ್ನಿ. ಆ ಫಕೀರರು ತಕ್ಷಣವೇ ಮಗುವನ್ನು ತೆಗೆದುಕೊಂಡು ಹೊರಟು ಹೋದರು. ನಾನು ತುಂಬಾ ಅತ್ತೆ ಬೇಡಿಕೊಂಡೆ, ಆದರೂ ನನ್ನ ಮಾತನ್ನು ಯಾರೂ ಕೇಳಲೇ ಇಲ್ಲ. ನನ್ನ ಕಣ್ಣೀರನ್ನು ಯಾರೂ ನೋಡಲು ಇಲ್ಲ. ನನ್ನ ಗಂಡ ಬೇರೆ ದೇಶದಲ್ಲಿ ವಾಸಿಸುತ್ತಿದ್ದರು. ನನ್ನ ಅತ್ತೆಯು ನನ್ನ ಗಂಡನಿಗೆ ಮೊಬೈಲಲ್ಲಿ ಕರೆ ಮಾಡಿ ಹೇಳಿದಳು, ನಿನಗೆ ಹೆಣ್ಣು ಮಗು ಹುಟ್ಟಿದ್ದಾಳೆ, ಅವಳು ತುಂಬಾ ದರಿದ್ರಳಾಗಿ ಹುಟ್ಟಿದ್ದಾಳೆ, ಹಾಗಾಗಿ ನಾನು ಹದಿನೆಂಟು ವರ್ಷಗಳ ತನಕ ಫಕೀರ ಒಬ್ಬರಿಗೆ ಅದನ್ನು ಇಟ್ಟುಕೊಳ್ಳಲು ಕೊಟ್ಟಿದ್ದೇನೆ ಎಂದರು. ಕೆಲವು ವರ್ಷಗಳ ನಂತರ ನನ್ನ ಗಂಡ ಫಾರಿನ್ನಿಂದ ನಮ್ಮ ಮನೆಗೆ ಬಂದಾಗ ಅವರ ಜೊತೆ ಮದುಮಗಳ ಉಡುಪಿನಲ್ಲಿ ಒಬ್ಬಳು ಹುಡುಗಿ ನಿಂತಿದ್ದಳು. ಮದುಮಗಳ ರೀತಿಯಲ್ಲಿ ನಿಂತಿದ್ದ ಆ ಹುಡುಗಿಯ ಪಾದದ ಮೇಲೆ ನನ್ನ ಕಣ್ಣು ಬಿದ್ದಾಗ ನನಗೆ ನನ್ನ ಜೀವವೇ ಕಳೆದು ಹೋದಂತಾಯಿತು. ಏಕೆಂದರೆ ಅದು ಅವಳೇ. ನನ್ನ ಹೆಸರು ಖೈರುನ್ನೀಸ. ಆದರೆ ಬಾಲ್ಯದಲ್ಲಿ ಇರುವಾಗಲೇ ನನ್ನ ಜೊತೆ ವಾಸಿಂ ಎಂಬ ಹುಡುಗ ನನ್ನ ಜೊತೆ ಇರುತ್ತಿದ್ದ. ನಾನು ವಾಸಿಂ ಜೊತೆಗೆ ಬೆಳೆದು ದೊಡ್ಡವಳಾದೆ. ನಾನು ಚಿಕ್ಕವಳಿದ್ದಾಗಲೇ ನನ್ನ ತಂದೆ ತಾಯಿಯರು ನನ್ನನ್ನು ವಾಸಿಂನ ಜೊತೆ ಮದುವೆ ಸಂಬಂಧವನ್ನು ಫಿಕ್ಸ್ ಮಾಡಿದ್ದರು. ವಾಸಿಂ ನನ್ನ ತಂದೆ ತಾಯಿಯ ಗೆಳೆಯನ ಮಗನಾಗಿದ್ದ. ನಾನು ಚಿಕ್ಕವಳಿದ್ದಾಗ ಅವನು ನಮ್ಮ ಮನೆಗೆ ಬಂದು ಹೋಗುತ್ತಿದ್ದ. ಅವನು ಯಾವಾಗಲೂ ನಮ್ಮ ಮನೆಗೆ ಬಂದರೂ ಅವನಿಗೆ ಮೂಡ್ ಆಫ್ ಆಗುತ್ತಿತ್ತು. ನನಗೆ ಹೇಗನಿಸುತ್ತಿತ್ತು ಎಂದರೆ ಅವನಿಗೆ ನಾನು ಇಷ್ಟವಿಲ್ಲವೆಂಬಂತೆ. ಅವನು ನನ್ನನ್ನು ಮಾತನಾಡಿಸುತ್ತಲೂ ಇರಲಿಲ್ಲ, ನನ್ನ ಕಡೆ ನೋಡುತ್ತಲೂ ಇರಲಿಲ್ಲ. ನಾನು ತುಂಬಾ ಸಲ ನನ್ನ ತಂದೆ ತಾಯಿಗೆ ಹೇಳಿಯೂ ಆಗಿತ್ತು. ಆದರೆ ನನ್ನನ್ನು ಯಾರೂ ಅರ್ಥವೇ ಮಾಡಿಕೊಳ್ಳುತ್ತಿರಲಿಲ್ಲ. ಎಲ್ಲರೂ ತಮಗಿಷ್ಟ ಬಂದಂತೆ ಮಾಡಲು ಯೋಚಿಸುತ್ತಿದ್ದರು. ಹಾಗಾಗಿ ನಾನು ಅವನ ಬಳಿ ಮಾತನಾಡುವ ಪ್ರಯತ್ನವನ್ನೇ ಮಾಡಲಿಲ್ಲ. ನಂತರ ನಮ್ಮ ತಂದೆಯ ಸ್ನೇಹಿತ ನಮ್ಮ ಮದುವೆಯನ್ನು ಫಿಕ್ಸ್ ಮಾಡಲು ತಯಾರಿ ನಡೆಸಿ ಮದುವೆಯ ಡೇಟನ್ನು ಇಟ್ಟುಬಿಟ್ಟರು. ಮನೆಯಲ್ಲಿ ಜೋರು ಜೋರಾಗಿ ಮದುವೆಯ ತಯಾರಿ ನಡೆಯುತ್ತಿತ್ತು. ನಂತರ ನಮ್ಮ ಮದುವೆ ದಿನವೂ ಬಂದಿತ್ತು. ನಮ್ಮ ಮದುವೆ ಆಗಿಯೂ ಹೋಯಿತು. ನಂತರ ನಾನು ನನ್ನ ತವರು ಮನೆಯನ್ನು ಬಿಟ್ಟು ನನ್ನ ಗಂಡನ ಮನೆಗೆ ಹೋದೆ. ನಾನು ತುಂಬಾ ಸಮಯಗಳ ನಂತರ ವಸೀಂನನ್ನು ಕಾಯುತ್ತಾ ಕುಳಿತಿದ್ದೆ. ಆದರೆ ಅವನು ರೂಮ್ನೊಳಗೆ ಬರಲೇ ಇಲ್ಲ. ತುಂಬಾ ಸಮಯಗಳು ಕಳೆದು ಹೋಗಿತ್ತು. ನನಗೂ ಕಾದು ಕಾದು ಸುಸ್ತಾಗಿತ್ತು. ಸ್ವಲ್ಪ ಸಮಯಗಳ ನಂತರ ನಮ್ಮ ಅತ್ತೆ ರೂಮ್ನೊಳಗೆ ಬಂದರು. ಅವರು ಹೇಳಿದರು, ಇಂದು ವಸೀಂ ನಿನ್ನ ಕೋಣೆಯೊಳಗೆ ಬರುವುದಿಲ್ಲ. ಏಕೆಂದರೆ ನಿಮ್ಮ ಮಾವನವರಿಗೆ ಯಾರೋ ಒಬ್ಬರು ಹೇಳಿದ್ದಾರಂತೆ, ಇಂದಿನ ದಿನ ನಿಮ್ಮ ಪ್ರಥಮ ರಾತ್ರಿಯ ಮುಹೂರ್ತ ಸರಿಯಾಗಿಲ್ಲವೆಂದು.
ಹಾಗಾಗಿ ನಿಮ್ಮ ಮಾವನವರು ನಿನ್ನ ಗಂಡನನ್ನು ಎಲ್ಲಿಗೋ ಕರೆದುಕೊಂಡು ಹೋಗಿದ್ದಾರೆ. ಅದಕ್ಕೆ ನಾಳೆಯೇ ಅವನು ನಿನ್ನ ಕೋಣೆಗೆ ಬರುತ್ತಾನೆ. ನೀನು ತುಂಬಾ ಸುಸ್ತಾಗಿರಬಹುದು, ಹಾಗಾಗಿ ಬಟ್ಟೆಯನ್ನು ಬದಲಿಸಿ ನೀನು ಆರಾಮವಾಗಿ ಮಲಗು ಎಂದು ಹೇಳಿ ಹೊರಟು ಹೋದಳು. ನನಗೆ ತುಂಬಾ ಆಶ್ಚರ್ಯವಾಯಿತು. ಮದುವೆಯಾದ ಮೊದಲ ದಿನವೇ ನನ್ನ ಗಂಡನನ್ನು ನನ್ನ ಬಳಿ ಬರಲು ಬಿಡಲಿಲ್ಲ. ಇವರೆಂಥ ಜನ ಎಂದು ನನಗನಿಸಿತು. ನಾನು ಹಾಸಿಗೆಯಿಂದ ಎದ್ದು ನಾನು ಧರಿಸಿದ್ದ ಮದುವೆಯ ವಸ್ತ್ರವನ್ನು ಕಳಚಿ ಬೀರುವಿನಲ್ಲಿಟ್ಟು ನಾನು ಮಲಗಲು ಹೋದೆ. ನಮ್ಮ ಅತ್ತೆ ಬಹಳ ಗೊಂದಲಕ್ಕೀಡಾಗಿದ್ದರು. ನಮ್ಮ ಅತ್ತೆಯು ಯಾವುದೇ ಕೆಲಸವನ್ನು ಮಾಡಿದರೂ ಅದನ್ನು ತನ್ನ ಗಂಡನಿಂದ ಕೇಳಿಯೇ ಮಾಡುತ್ತಿದ್ದಳು. ಕೆಲಸದಲ್ಲಿ ಒಂದು ವೇಳೆ ಏನಾದರೂ ತಪ್ಪಾದರೆ ಎಂದು ಚಿಂತಿಸುತ್ತಿದ್ದಳು. ಒಂದು ಕೆಲಸ ಮಾಡಲು ಹೋಗಿ ಮತ್ತೊಂದಾದರೆ ಎಂದು ಯೋಚಿಸುತ್ತಾ ಇರುತ್ತಿದ್ದಳು. ಮರುದಿನ ವಸೀಂ ನನ್ನ ಕೋಣೆಯೊಳಗೆ ಬಂದ. ಅವನನ್ನು ನೋಡಿ ನನಗೆ ತುಂಬಾ ಖುಷಿಯಾಯಿತು. ಏಕೆಂದರೆ ಅವನು ನನ್ನ ಇಷ್ಟಪಡುವುದಿಲ್ಲ ಎಂಬ ಭ್ರಮೆಯಿಂದ ನಾನು ಅವನಿಗೆ ಹೆದರುತ್ತಿದ್ದೆ. ಆದರೆ ಅವನು ಬಂದ ನಂತರ ಅವನ ನಡವಳಿಕೆಯಿಂದ ನನಗೆ ಆ ಎಲ್ಲ ಭಯವೂ ಮಾಯವಾಯಿತು. ವಸೀಂ ನನ್ನ ಬಗ್ಗೆ ತುಂಬಾನೇ ಕಾಳಜಿ ವಹಿಸುತ್ತಿದ್ದ. ಅವನೊಂಥರ ವಿಚಿತ್ರವಾದ ಸಭ್ಯ, ಮೌನವಾಗಿರುವ ವ್ಯಕ್ತಿಯಾಗಿದ್ದ. ಆದರೆ ಕೆಲವೊಮ್ಮೆ ನನಗನಿಸುತ್ತಿತ್ತು, ಅವನೆಲ್ಲಾದರೂ ತೊಂದರೆಯಲ್ಲಿದ್ದಾನೆಯೇ ಎಂದು. ನನ್ನ ಗಂಡ ಜಗಳ ಮಾಡುವವರಾಗಿರಲಿಲ್ಲ. ನಮ್ಮಿಬ್ಬರ ನಡುವೆ ಅಂತಹ ವಿಶೇಷವೇನೂ ಇರಲಿಲ್ಲ. ನಾವು ಮದುವೆಯಾದ ಹೊಸದರಲ್ಲಿ ಇಬ್ಬರ ನಡುವೆಯೂ ಸ್ವಲ್ಪ ಸಂಕೋಚ ಮತ್ತು ಹಿಂಜರಿಕೆ ಇತ್ತು. ಆದರೂ ನಾವಿಬ್ಬರೂ ಆರಾಮಾಗಿ ಇರುತ್ತಿದ್ದೆವು. ಇದಾದ ನಾಲ್ಕು ತಿಂಗಳುಗಳ ನಂತರ ನನ್ನ ಗಂಡನಿಗೆ ದುಬೈಯಲ್ಲಿ ಕೆಲಸ ಸಿಕ್ಕಿತು. ಇದರಿಂದ ನಾನು ತುಂಬಾ ಖುಷಿಯಾದೆ. ಅವರ ಜೊತೆಗೆ ನಾನು ಕೂಡ ದುಬೈಗೆ ಹೋಗುವ ತಯಾರಿಯಲ್ಲಿದ್ದೆ. ಅಲ್ಲಿಗೆ ಹೋದ ನಂತರ ವಾಸಿಂ ಮತ್ತು ನನ್ನ ನಡುವಿನ ಅಂತರ ಕಡಿಮೆಯಾಗುತ್ತದೆ ಎಂದು ನಾನು ತಿಳಿದುಕೊಂಡಿದ್ದೆ. ಏಕೆಂದರೆ ಇಲ್ಲಿ ವಾಸಿಂನ ಕುಟುಂಬಸ್ಥರು ಇರುವುದರಿಂದ ಅವನಿಗೆ ನನ್ನ ಬಳಿ ಮುಕ್ತವಾಗಿ ಮಾತನಾಡಲು ಆಗುತ್ತಿಲ್ಲ ಎಂದು ನಾನಂದುಕೊಂಡೆ. ಆದರೆ ದುಬೈಗೆ ಹೋದ ನಂತರ ಎಲ್ಲವೂ ಸರಿಯಾಗುತ್ತದೆ ಎಂದು ನಾನು ದುಬೈಗೆ ಹೋಗುವ ಕನಸು ಕಾಣಲು ಆರಂಭಿಸಿದೆ. ನಾನು ದುಬೈಗೆ ಹೋದ ನಂತರ ಹಾಗಿರಬೇಕು, ಹೀಗಿರಬೇಕು, ನಾನು ನನ್ನ ಗಂಡನೊಂದಿಗೆ ಪ್ರೀತಿಯಿಂದ ಇರಬೇಕು ಎಂದು ಏನೇನೋ ಕನಸು ಕಾಣಲು ಪ್ರಾರಂಭಿಸಿದೆ. ಆದರೆ ನನ್ನ ಗಂಡ ಒಂದು ದಿನ ಮುಂಚೆಯೇ ನನ್ನ ಅತ್ತೆಯ ಬಳಿ ಹೇಳಿದ, ನಾನು ನಿನ್ನೆ ರಾತ್ರಿ ಒಂದು ಕನಸು ಕಂಡೆ. ಆ ಕನಸಿನಲ್ಲಿ ನಾನು ದುಬೈಗೆ ಹೋಗುತ್ತಿರುವಾಗ ನನ್ನ ಹೆಂಡತಿಗೆ ಆಕ್ಸಿಡೆಂಟ್ ಆಯಿತು. ಮೊದಲೇ ನಮ್ಮ ಅತ್ತೆ ಮೂಢನಂಬಿಕೆಗಳಲ್ಲಿ ವಿಶ್ವಾಸ ಇಡುತ್ತಿದ್ದವಳಾಗಿದ್ದಳು. ಇದನ್ನು ಕೇಳಿ ತುಂಬಾ ಟೆನ್ಷನ್ನಿಗೆ ಒಳಗಾದ ನಮ್ಮ ಅತ್ತೆ ನನ್ನನ್ನು ದುಬೈಗೆ ಕಳುಹಿಸಲು ನಿರಾಕರಿಸಿದಳು. ನೀನು ನಲವತ್ತು ದಿನಗಳ ಕಾಲ ಮನೆಯಿಂದ ಹೊರಗೆ ಹೋಗುವ ಹಾಗಿಲ್ಲ, ನಾವು ನಿನ್ನನ್ನು ಹೊರಗೆ ಕಾಲಿಡಲು ಬಿಡುವುದಿಲ್ಲ ಎಂದು ಹೇಳಿದರು. ನನ್ನ ಅತ್ತೆಯ ಆರ್ಡರ್ ನನಗೆ ತುಂಬಾ ಬೇಸರ ತಂದಿತ್ತು. ನನ್ನ ಗಂಡನ ಜೊತೆಗೆ ದುಬೈಗೆ ಹೋಗುವ ಕನಸು ಕಾಣುತ್ತಿದ್ದ ನನ್ನ ಕನಸು ನುಚ್ಚುನೂರಾಯಿತು. ನಾನು ನನ್ನ ಗಂಡ ವಸೀಂನ ಬಳಿ ಹೇಳಿದೆ, ಪ್ಲೀಸ್ ಏನಾದರೂ ಮಾಡಿ, ಅತ್ತೆಯೊಂದಿಗೆ ಮಾತಾಡಿ ನನ್ನನ್ನು ದುಬೈಗೆ ಕರೆದುಕೊಂಡು ಹೋಗಿ. ಅವರ ಒಂದು ಸಲ ಹೇಳಿದರೆ ಅವರು ಯಾರ ಮಾತನ್ನು ಕೇಳುವುದಿಲ್ಲ. ಅವರ ಮಾತುಗಳೆಂದರೆ ಬಂಡೆಯ ಮೇಲೆ ಅಕ್ಷರ ಗೀಚಿದಂತೆ ಎಂದ. ಅವಳು ಮೂಢನಂಬಿಕೆಗಳನ್ನು ಅದೆಷ್ಟು ನಂಬುತ್ತಾಳೆ ಎಂದು ನಿನಗೆ ಗೊತ್ತು, ಹಾಗಾಗಿ ನನಗೆ ಅವಳ ಬಳಿ ಮಾತನಾಡಲು ಸಾಧ್ಯವಿಲ್ಲ ಎಂದ.
ಅವನ ಈ ಮಾತುಗಳನ್ನು ಕೇಳಿ ನಾನು ಸುಮ್ಮನಾಗಿ ಬಿಟ್ಟೆ. ನನ್ನಿಂದ ಇನ್ನೇನು ಮಾಡಲು ಸಾಧ್ಯ? ನಾನು ಬ್ಯಾಗ್ನಲ್ಲಿ ಇದ್ದ ವಸ್ತುಗಳನ್ನೆಲ್ಲ ತೆಗೆದುಕೊಂಡು ಮತ್ತೆ ನನ್ನ ಬೀರುವಿನ ಒಳಗೆ ಜೋಡಿಸಿದೆ. ಮರುದಿನ ನನ್ನ ಗಂಡ ದುಬೈಗೆ ಹೊರಟು ಹೋದರು. ಅವರು ಹೋದ ನಂತರ ಅವರಿಂದ ಫೋನ್ ಕರೆಗಳು ಬರುತ್ತಿದ್ದವು. ಆದರೆ ಅವರು ನನ್ನ ಜೊತೆ ಮಾತನಾಡುತ್ತಿರಲಿಲ್ಲ, ಅವರ ತಾಯಿಯ ಬಳಿ ಮಾತ್ರ ಮಾತನಾಡುತ್ತಿದ್ದರು. ಇದರಿಂದ ನನಗೆ ತುಂಬಾ ಬೇಸರವಾಯಿತು. ಆದರೆ ಒಂದು ದಿನ ನಾನು ಗರ್ಭಿಣಿಯಾದೆ. ಇದರಿಂದ ನನಗೆ ತುಂಬಾನೇ ಖುಷಿಯಾಯಿತು. ಆದರೆ ಈ ವಿಷಯವನ್ನು ನನ್ನ ಗಂಡನಿಗೆ ತಿಳಿಸಿದಾಗ ಅವನು ಏನು ಹೇಳಲೇ ಇಲ್ಲ, ಅವರು ನನ್ನ ಬಳಿ ಮಾತೇ ಆಡುತ್ತಿರಲಿಲ್ಲ. ಇದರಿಂದ ನನ್ನ ಮನಸ್ಸಿಗೆ ದುಃಖವಾಗುತ್ತಿತ್ತು. ಹಾಗಾಗಿ ನಾನು ಕುಳಿತುಕೊಂಡು ಅಳುತ್ತಿದ್ದೆ. ಇದನ್ನು ನೋಡಿದ ನಮ್ಮ ಅತ್ತೆ, ಅಳಬೇಡ, ನನ್ನ ಮಗ ಬಂದು ನಿನ್ನನ್ನು ದುಬೈಗೆ ಕರೆದುಕೊಂಡು ಹೋಗುತ್ತಾನೆ ಎಂದು ಹೇಳುತ್ತಿದ್ದರು. ಒಂದು ವೇಳೆ ನನ್ನ ಬಳಿ ಮೊಬೈಲ್ ಇದ್ದಿದ್ದರೆ ನಾನು ನನ್ನ ಗಂಡನ ಬಳಿ ಕರೆ ಮಾಡಿ ಮಾತನಾಡುತ್ತಿದ್ದೆ ಎಂದು ನಾನು ಅಂದುಕೊಳ್ಳುತ್ತಿದ್ದೆ. ನಮ್ಮ ಪಕ್ಕದ ಮನೆಯಲ್ಲಿ ಒಬ್ಬಳು ಹುಡುಗಿ ಇದ್ದಳು. ಅವಳ ಗಂಡನು ಕೂಡ ವಿದೇಶದಲ್ಲೇ ಇದ್ದಾನೆ. ಅವಳ ಬಳಿಯೂ ಒಂದು ಮೊಬೈಲ್ ಇತ್ತು. ಅವಳು ತನ್ನ ಗಂಡನ ಬಳಿ ಗಂಟೆಗಟ್ಟಲೆ ಕರೆ ಮಾಡಿ ಹರಟುತ್ತಿದ್ದಳು. ಆದರೆ ನಮ್ಮ ಸಮುದಾಯದಲ್ಲಿ ಹುಡುಗಿಯರು ಮೊಬೈಲ್ ಉಪಯೋಗಿಸುವ ಹಾಗೆ ಇರಲಿಲ್ಲ. ಒಂದು ವೇಳೆ ಯಾವುದೇ ಹುಡುಗಿಯ ಬಳಿ ಮೊಬೈಲ್ ಇದ್ದರೆ ಅವರನ್ನು ತಪ್ಪು ತಿಳಿದುಕೊಳ್ಳುತ್ತಿದ್ದರು. ಅಂತವರನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡುತ್ತಿದ್ದರು. ಹೀಗಾಗಿ ನನ್ನ ಗಂಡನ ಅನುಪಸ್ಥಿತಿ ನನಗೆ ಬಹಳ ಕಾಡುತ್ತಿತ್ತು. ಅವರು ಕರೆ ಮಾಡಿದಾಗಲೆಲ್ಲ ನಮ್ಮ ಅತ್ತೆ ಬಳಿ ಮಾತ್ರ ಮಾತನಾಡುತ್ತಿದ್ದರು. ಕೆಲವು ದಿನಗಳು ಕಳೆಯಿತು. ನನಗೆ ಒಂದು ಹೆಣ್ಣು ಮಗು ಹುಟ್ಟಿತು. ನಾನು ತುಂಬಾ ಸಂತೋಷಪಟ್ಟೆ. ಜೊತೆಗೆ ಕುಟುಂಬಸ್ಥರು ಬಹಳ ಸಂತೋಷಪಟ್ಟರು. ಮರುದಿನ ಆಸ್ಪತ್ರೆಯಿಂದ ಮನೆಗೆ ಮರಳಿದಾಗ ಮನೆಯಲ್ಲಿ ಸಂಭ್ರಮವೋ ಸಂಭ್ರಮ. ನನ್ನ ಮಾವ ಮೊಮ್ಮಗಳನ್ನು ಎತ್ತಿಕೊಂಡು ಎಲ್ಲರಿಗೂ ಸಿಹಿ ಹಂಚುತ್ತಿದ್ದರು. ಎಲ್ಲರೂ ಹೀಗೆ ಸಂತೋಷದಲ್ಲಿರುವಾಗಲೇ ಇದ್ದಕ್ಕಿದ್ದಂತೆ ಒಬ್ಬರು ಫಕೀರ ಹೆಂಗಸೊಬ್ಬರು ಮನೆ ಬಾಗಿಲಿಗೆ ಬಂದರು. ನಮ್ಮ ಅತ್ತೆ ಅವರಿಗೆ ಸಿಹಿತಿಂಡಿಯ ಬಾಕ್ಸನ್ನು ನೀಡಿದರು. ಆದರೆ ಅವಳು ಸಿಹಿತಿಂಡಿಯ ಬಾಕ್ಸ್ ಅನ್ನು ತೆಗೆದುಕೊಳ್ಳಲು ನಿರಾಕರಿಸಿದಳು. ನಂತರ ಅವಳು ಹೇಳಿದಳು, ಈ ಹುಡುಗಿ ತುಂಬಾ ದರಿದ್ರಳಾಗಿ ಹುಟ್ಟಿದ್ದಾಳೆ ಎಂದು ಅವಳು ಎಲ್ಲರಿಗೂ ಕೇಳುವಂತೆ ಜೋರಾಗಿ ಹೇಳಿದಳು. ಇದನ್ನು ಕೇಳಿದ ಅಲ್ಲಿದ್ದವರೆಲ್ಲರಿಗೂ ಒಮ್ಮೆ ಆಶ್ಚರ್ಯವಾಯಿತು. ಆಗ ನಾನು ಅವರಿಗೆ ಹೇಳಿದೆ, ಏನಂತ ಹೇಳ್ತಾ ಇದೀಯಾ ನೀನು? ಅಷ್ಟಕ್ಕೂ ನೀನು ಯಾರು? ನಾನು ಆ ಹೆಂಗಸಿನ ಮೇಲೆ ತುಂಬಾ ಕೋಪಗೊಂಡೆ. ನಾನು ಅವಳಿಗೆ ಕೇಳಿದೆ, ನೀನು ಏಕೆ ಹೀಗೆ ಹೇಳುತ್ತಿರುವೆ? ಏಕೆಂದರೆ ಈ ಮಗು ತುಂಬಾ ದರಿದ್ರಳು. ಇವಳ ದರಿದ್ರತನ ನಿಮ್ಮ ಇಡೀ ಕುಟುಂಬವನ್ನೇ ನಾಶ ಮಾಡಬಲ್ಲದು. ನಾನು ಅವಳಿಗೆ ಏನನ್ನು ಹೇಳಬೇಕೆಂದುಕೊಂಡೆ, ಅಷ್ಟರಲ್ಲೇ ನಮ್ಮ ಅತ್ತೆ ನನ್ನನ್ನು ತಡೆದು ನನಗೇನು ಮಾತನಾಡಲು ಬಿಡಲಿಲ್ಲ. ಆಗ ನಮ್ಮ ಅತ್ತೆ ಅವಳಿಗೆ ಹೇಳಿದರು, ಅದನ್ನು ನೀನು ಹೇಗೆ ಹೇಳುವೆ? ಆಗ ಆ ಫಕೀರ್ ಹೆಂಗಸು ಹೇಳಿದಳು, ನಾನು ಈ ಮಗುವಿನ ಎಲ್ಲ ಭವಿಷ್ಯವನ್ನು ತಿಳಿದಿದ್ದೇನೆ, ಹಾಗಾಗಿಯೇ ಹೇಳುತ್ತಿರುವೆ ಎಂದಳು. ಹಾಗಾಗಿ ನೀವು ಈ ಮಗುವನ್ನು ಹದಿನೆಂಟು ವರ್ಷಗಳ ಕಾಲ ಮನೆಯಿಂದ ದೂರವಿಡಬೇಕು. ಆಗ ಮಾತ್ರ ಇವಳ ದರಿದ್ರತನ ನಾಶವಾಗುತ್ತದೆ. ಇದನ್ನು ಕೇಳಿದ ನಮ್ಮ ಅತ್ತೆ ತುಂಬಾ ತಲೆ ಬಿಸಿ ಮಾಡಿಕೊಂಡರು. ಮೊದಲೇ ಮೂಢನಂಬಿಕೆಗಳ ದಾಸಿಯಾಗಿದ್ದ ನಮ್ಮ ಅತ್ತೆ ನನ್ನ ಮಗುವನ್ನು ತೆಗೆದುಕೊಂಡು ಆ ಫಕೀರ್ ಹೆಂಗಸಿಗೆ ಕೊಟ್ಟಳು. ಮಗುವನ್ನು ನಿನ್ನ ಜೊತೆ ಕರೆದುಕೊಂಡು ಹೋಗು, ದೊಡ್ಡವಳಾದ ನಂತರ ಇವಳನ್ನು ಮತ್ತೆ ಕರೆದುಕೊಂಡು ಬಾ ಎಂದು ಹೇಳಿದಳು.
ಇದನ್ನೆಲ್ಲ ಕೇಳಿದ ನನ್ನ ತಲೆ ಮೇಲೆ ಆಕಾಶವೇ ಕಳಚಿ ಬಿತ್ತು. ನಾನು ಆ ಮಗುವನ್ನು ತೆಗೆದುಕೊಳ್ಳಲಿಚ್ಛಿಸಿದೆ, ಆದರೆ ನಮ್ಮ ಅತ್ತೆ ಅದನ್ನು ತಡೆದರು. ನಾನು ಅತ್ತೆ ಕರೆದೆ, ಬೇಡಿಕೊಂಡೆ, ಆದರೂ ನನ್ನ ಮಾತನ್ನು ಯಾರೂ ಸಹ ಕೇಳಲಿಲ್ಲ. ಅತ್ತೆ, ದಯವಿಟ್ಟು ನನ್ನ ಮಗುವನ್ನು ಅವರಿಗೆ ಕೊಡಬೇಡ ಎಂದು ನಾನು ಅವರ ಕಾಲಿಗೆ ಬಿದ್ದು ಕೈ ಮುಗಿದು ಬೇಡಿಕೊಂಡೆ. ನನ್ನ ಮಡಿಲನ್ನು ಹಾಳು ಮಾಡಬೇಡಿ, ಮಗುವನ್ನು ತಾಯಿಯಿಂದ ದೂರ ಮಾಡಿದ ಶಾಪ ನೀವು ಅಂಟಿಸಿಕೊಳ್ಳಬೇಡಿ. ನಾನು ಏನು ಹೇಳಿದರೂ ಅವರು ಕೇಳಲಿಲ್ಲ. ಆ ಫಕೀರ್ ಹೆಂಗಸು ನನ್ನ ಮಗಳನ್ನು ಕರೆದುಕೊಂಡು ಹೋದಳು. ನಂತರ ನಮ್ಮ ಅತ್ತೆ ನನ್ನ ಗಂಡನಿಗೆ ಫೋನ್ ಮಾಡಿ ಹೇಳಿದಳು, ನಿನಗೆ ಹೆಣ್ಣು ಮಗುವಾಗಿತ್ತು, ಆದರೆ ಅದು ಸತ್ತು ಹೋಗಿತ್ತು ಎಂದು ಹೇಳಿದಳು. ನಾನು ಯಾವಾಗಲೂ ಆ ಫಕೀರ್ ಹೆಂಗಸಿಗೆ ಬೈಯುತ್ತಲೇ ಇರುತ್ತಿದ್ದೆ, ಅವಳು ಅಲ್ಲಿಗೆ ಹೇಗೆ ಬಂದಳು ತಿಳಿಯದು. ಆ ದರಿದ್ರದವಳು ನನ್ನ ಮಗಳನ್ನು ಕರೆದುಕೊಂಡು ಹೋದಳಲ್ಲ ಎಂದು ಅವಳಿಗೆ ಶಾಪ ಹಾಕುತ್ತಾ ಇರುತ್ತಿದ್ದೆ. ನಾನು ನನ್ನ ಮಗುವನ್ನು ಸರಿಯಾಗಿ ನನ್ನ ಕಣ್ತುಂಬ ನೋಡಲೇ ಇಲ್ಲ. ಅಷ್ಟರೊಳಗೆ ಅವಳು ಕರೆದುಕೊಂಡು ಹೋಗಿಬಿಟ್ಟಿದ್ದಳು. ನಾನು ಯಾವಾಗಲೂ ನನ್ನ ಮಗಳನ್ನು ನೆನಪು ಮಾಡಿಕೊಂಡು ಅವಳ ಬಗ್ಗೆ ಯೋಚಿಸುತ್ತಾ ಕುಳಿತಿರುತ್ತಿದ್ದೆ. ನನಗೆ ಅವಳ ಕಾಲಿನಲ್ಲಿ ಇರುವ ಒಂದು ದೊಡ್ಡದಾದ ಮಚ್ಚೆ ನನ್ನ ನೆನಪಿಗೆ ಬರುತ್ತಿತ್ತು. ಮಗುವಿನ ಸಾವಿನ ಸುದ್ದಿ ಕೇಳಿ ಅವನು ಮನೆಗೆ ಬರಲೇ ಇಲ್ಲ. ಅವನು ನನ್ನ ಜೊತೆ ಮಾತಾಡಲೂ ಇಲ್ಲ. ನಾನು ನಮ್ಮ ಅತ್ತೆಯ ಬಳಿ ಕೇಳಿದೆ, ವಸೀಂ ಯಾವಾಗ ಬರುತ್ತಾರೆ? ಅವನು ಇನ್ನೂ ಸ್ವಲ್ಪ ದಿನಗಳಲ್ಲಿ ಬರಬಹುದು ಎಂದು ಹೇಳುತ್ತಿದ್ದರು. ನಾನು ನನ್ನ ಗಂಡನಿಗಾಗಿ ಕಾಯುತ್ತಾ ಇರುತ್ತಿದ್ದೆ. ಬಹುಶಃ ನನ್ನ ಮತ್ತು ನನ್ನ ಗಂಡನ ಮಿಲನ ದೇವರು ನಮ್ಮ ಹಣೆಯಲ್ಲಿ ಬರೆದಿರಲಿಲ್ಲ. ಅವನು ನನ್ನನ್ನು ಮರೆತಿರಬಹುದು ಎಂದುಕೊಂಡೆ. ನನಗೆ ಯಾವಾಗಲೂ ನನ್ನ ಮಗಳ ಆ ಕಾಲಿನಲ್ಲಿದ್ದ ಮಚ್ಚೆಯದೇ ನೆನಪಾಗುತ್ತಿತ್ತು. ಅವಳನ್ನು ನೆನೆದು ನೆನೆದು ನಾನು ಯಾವಾಗಲೂ ಅಳುತ್ತಾ ಇರುತ್ತಿದ್ದೆ ಮತ್ತು ಆ ಫಕೀರ್ ಹೆಂಗಸನ್ನು ಬೈಯುತ್ತಾ ಕುಳಿತಿರುತ್ತಿದ್ದೆ. ಅತ್ತು ಅತ್ತು ನನ್ನ ಕಣ್ಣುಗಳು ದುರ್ಬಲವಾಗಿದ್ದವು. ಇನ್ನೊಂದು ಸಾರಿ ಆ ದರಿದ್ರ ಹೆಂಗಸು ಸಿಗಲಿ, ಅವಳಿಗೆ ಮಾಡುತ್ತೇನೆ ಎಂದುಕೊಳ್ಳುತ್ತಿದ್ದೆ. ನಾನು ಯಾವಾಗಲೂ ದೇವರನ್ನು ಪ್ರಾರ್ಥಿಸುತ್ತಿದ್ದೆ, ದೇವರೇ, ದಯವಿಟ್ಟು ನನ್ನ ಮಗಳನ್ನು ನನಗೆ ಮತ್ತೆ ಸಿಗುವಂತೆ ಮಾಡು. ಹೀಗೆ ದಿನ ಕಳೆಯುತ್ತಾ ಕಳೆಯುತ್ತಾ ಹದಿನೆಂಟು ವರ್ಷಗಳು ಹೇಗೆ ಕಳೆದವೋ ಗೊತ್ತಾಗಲಿಲ್ಲ. ಹದಿನೆಂಟು ವರ್ಷಗಳ ಬಳಿಕ ನನ್ನ ಮಗಳು ನನಗೆ ಸಿಗುತ್ತಾಳೆಂದು ನಾನು ಹಂಬಲಿಸುತ್ತಿದ್ದೆ. ಆದರೆ ಇಪ್ಪತ್ತು ವರ್ಷಗಳು ಕಳೆದು ಹೋದರೂ ನನ್ನ ಮಗಳು ಮನೆಗೆ ಬರಲಿಲ್ಲ. ನನ್ನ ಗಂಡ ಸಹ ಮನೆಗೆ ಬರಲಿಲ್ಲ. ನಾನು ನನ್ನ ಇಡೀ ಜೀವನವನ್ನು ನನ್ನ ಅತ್ತೆ ಮಾವನ ಸೇವೆಯಲ್ಲಿ ಕಳೆದೆ. ಇನ್ನು ನನಗೆ ಜೀವನದಲ್ಲಿ ಬದುಕಲು ಏನೂ ಉಳಿದಿಲ್ಲ ಎಂದುಕೊಂಡೆ. ಅಂತೂ ಒಂದು ದಿನ ನನ್ನ ಗಂಡ ನಮ್ಮ ಮನೆಗೆ ಬಂದರು. ನನ್ನ ಕಣ್ಣುಗಳನ್ನು ನನಗೆ ನಂಬಲು ಸಾಧ್ಯವಾಗಲಿಲ್ಲ. ನನಗೆ ಅದೆಷ್ಟು ಖುಷಿಯಾಗಿತ್ತೆಂದರೆ ನಾನು ನನ್ನ ಮಗಳನ್ನು ಕಳೆದುಕೊಂಡಿರುವ ದುಃಖವನ್ನು ಅವರಿಗೆ ಹೇಳಬೇಕು ಎಂದುಕೊಂಡೆ. ನಾನು ನನ್ನ ಗಂಡನ ಜೊತೆ ಕುಳಿತುಕೊಳ್ಳಬೇಕು ಎನಿಸುತ್ತಿತ್ತು. ನಾನು ಅವರ ಭುಜದ ಮೇಲೆ ತಲೆ ಇಟ್ಟು ಅಳಬೇಕು ಎಂದುಕೊಂಡೆ. ಅಷ್ಟಕ್ಕೂ ನೀವು ಏಕೆ ನನಗೆ ಹೀಗೆ ಮಾಡಿದಿರಿ? ನಾನು ಇಷ್ಟೆಲ್ಲ ಅವರ ಬಳಿ ಹೇಳಿಕೊಳ್ಳಬೇಕು ಎಂದುಕೊಳ್ಳುತ್ತಿರುವಾಗಲೇ ನನಗೊಂದು ಅವರ ಬಗ್ಗೆ ಶಾಕಿಂಗ್ ವಿಷಯ ತಿಳಿಯಿತು. ಅವರು ಮನೆಗೆ ಒಬ್ಬರೇ ಬಂದಿರಲಿಲ್ಲ, ಅವರ ಜೊತೆ ಒಬ್ಬಳು ಸುಂದರವಾದ ತರುಣಿ ನಿಂತಿದ್ದಳು. ಅವಳು ಅಪ್ಸರೆಗಿಂತ ಏನು ಕಡಿಮೆ ಸುಂದರಿ ಇರಲಿಲ್ಲ. ನಾನಂದುಕೊಂಡೆ, ನನ್ನ ಗಂಡ ಏನಾದರೂ ದುಬೈನಿಂದ ಬರುವಾಗ ಎರಡನೇ ಮದುವೆ ಮಾಡಿಕೊಂಡು ಬಂದಿರಬಹುದು.
ಆ ಹುಡುಗಿಯು ಕೂಡ ಮದುಮಗಳ ಉಡುಪಿನಲ್ಲಿ ಮದುಮಗಳ ರೀತಿಯೇ ನಿಂತಿದ್ದಳು. ಇದನ್ನು ನೋಡಿ ನನ್ನ ಹೃದಯ ಒಡೆದು ಹೋಯಿತು, ನನ್ನ ಕಣ್ಣುಗಳಲ್ಲಿ ಕಣ್ಣೀರು ಹರಿದು ಬಂದವು. ಆ ಹುಡುಗಿಯೂ ಕೂಡ ನನ್ನನ್ನೇ ನೋಡುತ್ತಾ ನಿಂತಿದ್ದಳು. ನನ್ನ ಕಣ್ಣುಗಳು ಅವಳ ಕಾಲಿನ ಮೇಲೆ ಬಿದ್ದಾಗ ನನ್ನ ಕಣ್ಣುಗಳಿಗೆ ಕಣ್ಣು ಕತ್ತಲೆ ಆವರಿಸಲು ಪ್ರಾರಂಭವಾಯಿತು. ಅವಳ ಕಾಲಿನ ಪಾದದ ಮೇಲಿರುವ ಚಿಹ್ನೆ ನನ್ನ ಮಗಳ ಮಚ್ಚೆಯ ಚಿಹ್ನೆಯಂತೆಯೇ ಇತ್ತು. ಅದೇ ನನ್ನ ಮಗಳ ಪಾದದ ಕಾಲಿನಲ್ಲಿರುವ ಮಚ್ಚೆ ನನಗೆ ಯಾವಾಗಲೂ ನೆನಪಿಗೆ ಬರುತ್ತಿತ್ತು. ನನ್ನ ತಾಯಿ ಮನಸ್ಸು ಅವಳನ್ನು ಗುರುತಿಸಿತು. ಇದು ಬೇರೆ ಯಾರೂ ಅಲ್ಲ, ನನ್ನ ಮಗಳೇ. ಇದನ್ನೆಲ್ಲ ನೋಡಿ ಸಹಿಸಲಾಗದೆ ನಾನು ತಲೆ ಸುತ್ತು ಬಂದು ಬಿದ್ದುಬಿಟ್ಟೆ. ನನ್ನ ಗಂಡ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಸ್ವಲ್ಪ ಸಮಯದ ನಂತರ ನನಗೆ ಪ್ರಜ್ಞೆ ಬಂತು. ನಾನು ಕಣ್ಣು ಬಿಟ್ಟಾಗ ಕೇಳಿದೆ, ನಾನೀಗ ಎಲ್ಲಿದ್ದೇನೆ? ನನ್ನ ಗಂಡ ನನ್ನ ಬಳಿಯೇ ನಿಂತಿದ್ದ. ಅವನನ್ನು ನೋಡಿ ನನಗೆ ತುಂಬಾ ಕೋಪ ಬಂತು. ನಾನು ಅವರಿಗೆ ಕಿರುಚುತ್ತಾ ಹೇಳಿದೆ, ಜೀವನದಲ್ಲಿ ನೋಡಲು ಇದು ಮಾತ್ರ ನನಗೆ ಉಳಿದಿತ್ತಾ? ಮದುಮಗಳ ಉಡುಪಿನಲ್ಲಿ ನಿಂತಿರುವ ಇವಳು ನನ್ನ ಮಗಳು ಎಂದೆ. ನನ್ನ ಗಂಡ ನನಗೆ ಹೇಳಿದರು, ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಇರು, ಎಲ್ಲಾ ವಿಷಯವನ್ನು ನಾನು ನಿನಗೆ ಹೇಳುತ್ತೇನೆ ಎಂದರು. ಹೇಳಲು ಕೇಳಲು ಇನ್ನೇನು ಉಳಿದಿಲ್ಲ, ಎಲ್ಲಾ ಮುಗಿದು ಹೋಯಿತಲ್ಲ ಎಂದೆ. ನಂತರ ನಾವಿಬ್ಬರು ಮನೆಗೆ ಹೋದೆವು. ನಿನಗೆ ನಾನಿಂದು ಎಲ್ಲಾ ವಿಷಯಗಳನ್ನು ಹೇಳುತ್ತೇನೆ, ಕೇಳು. ನಾನು ಬಾಲ್ಯದಲ್ಲಿ ಇರುವಾಗ ನನ್ನ ತಾಯಿ ತನ್ನ ಮೂಢನಂಬಿಕೆಗಳ ಕಾರಣದಿಂದ ನನ್ನ ಜೀವನವನ್ನೇ ಹಾಳು ಮಾಡಿಬಿಟ್ಟಳು. ಒಂದು ಬಾರಿ ಹೇಳುತ್ತಿದ್ದಳು, ನೀನು ಹಳದಿ ಬಣ್ಣದ ಕುರ್ತಾವನ್ನು ಧರಿಸಿಕೋ, ಬಹಳ ಒಳ್ಳೆಯದು. ಮತ್ತೊಂದು ಬಾರಿ ಹೇಳುತ್ತಿದ್ದಳು, ನೀನಿಂದು ಬೇಳೆ ಸಾರು ತಿನ್ನಬೇಡ, ನಿನ್ನ ಆರೋಗ್ಯ ಕೆಡುತ್ತದೆ ಎನ್ನುತ್ತಿದ್ದಳು. ನೀನಿಂದು ಶಾಲೆಗೆ ಹೋಗಬೇಡ, ನೀನು ನಿನ್ನ ಗೆಳೆಯರ ಜೊತೆ ಸೇರಬೇಡ, ನೀನು ಮನೆಯಿಂದ ಹೊರಗೆ ಹೋಗಬೇಡ, ಮನೆಯ ಒಳಗೆ ಇದ್ದರೆ ಒಳ್ಳೆಯದು. ಅವಳ ಮೂಢನಂಬಿಕೆ ನನ್ನನ್ನು ತಲೆಕೆಡಿಸಿ ಬಿಟ್ಟಿತ್ತು. ಅವಳ ಈ ಮೂಢನಂಬಿಕೆಯಿಂದ ನಾನು ಚಿಕ್ಕವನಿದ್ದಾಗಲೇ ಅವಳು ನನ್ನನ್ನು ಮತ್ತೊಂದು ಹುಡುಗಿಯೊಂದಿಗೆ ನಿಶ್ಚಿತಾರ್ಥವನ್ನು ಮಾಡಿ ಮುಗಿಸಿದ್ದಳು. ನನಗೆ ಆ ಹುಡುಗಿಯನ್ನು ಮದುವೆಯಾಗಲು ಇಷ್ಟ ಇರಲಿಲ್ಲ. ನಾನು ಮದುವೆಯಾಗುವ ಹುಡುಗಿಯನ್ನು ನನ್ನ ಆಯ್ಕೆಯಂತೆ ಆಗಲು ನಿರ್ಧರಿಸಿದ್ದೆ. ಆಮೇಲೆ ನಾನು ನನ್ನ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿದೆ. ದುಬೈನಲ್ಲಿ ಕೆಲಸಕ್ಕಾಗಿ ಅರ್ಜಿ ಸಲ್ಲಿಸಿದೆ. ನನಗೆ ನನ್ನ ಅಮ್ಮನ ಜೊತೆ ಮನೆಯಲ್ಲಿ ಇರಲು ಇಷ್ಟ ಇರಲಿಲ್ಲ. ಹೀಗಾಗಿ ನಾನು ದೂರದ ದುಬೈಗೆ ಹೋದೆ. ದುಬೈನಲ್ಲಿ ನಾನು ಬಹಳ ಕಡೆಗಳಲ್ಲಿ ಕೆಲಸಕ್ಕಾಗಿ ಅರ್ಜಿ ಸಲ್ಲಿಸಿದ್ದೆ. ನನಗೆ ದುಬೈನಲ್ಲಿ ಕೆಲಸ ಸಿಕ್ಕಿತ್ತು ಎಂಬ ವಿಚಾರ ಹೇಳಿದಾಗ ನನ್ನ ತಾಯಿ ನನ್ನನ್ನು ಮದುವೆಯಾಗಲು ಒತ್ತಾಯಿಸಿದಳು. ನಾನು ಅವಳಿಗೆ ಬಹಳಷ್ಟು ಹೇಳಿದೆ, ನನಗೆ ಈಗ ಕೆಲಸವಿದೆ, ಕೆಲಸದಿಂದ ಬಂದ ನಂತರ ಮದುವೆಯಾಗಲು ಯೋಚಿಸುತ್ತೇನೆ ಎಂದು ಹೇಳಿದ್ದೆ. ನಾನು ಎಷ್ಟು ಹೇಳಿದರೂ ಅವರು ಕೇಳಲಿಲ್ಲ. ಹಾಗಾಗಿ ಅವರು ನನಗೆ ಮದುವೆ ಮಾಡಿಸಿದರು. ನನಗೆ ನಿನ್ನನ್ನು ನನ್ನ ಜೊತೆ ಕರೆದುಕೊಂಡು ಹೋಗಲು ಇಷ್ಟವಿರಲಿಲ್ಲ. ಅದಕ್ಕಾಗಿ ನಾನು ನನ್ನ ಅಮ್ಮನ ಬಳಿ ಸುಳ್ಳು ಹೇಳಿದೆ, ನಿನಗೆ ಆಕ್ಸಿಡೆಂಟ್ ಆಗಿದೆ ಎಂಬ ಸುಳ್ಳು ಕನಸಿನ ಕತೆ ಕಟ್ಟಿದೆ. ಏಕೆಂದರೆ ನನಗೆ ಗೊತ್ತಿತ್ತು, ಹಾಗೆ ಹೇಳಿದರೆ ನನ್ನ ಅಮ್ಮ ನಿನ್ನನ್ನು ನನ್ನ ಜೊತೆ ಬರಲು ಬಿಡುವುದಿಲ್ಲವೆಂದು.
ಅದು ಹಾಗೆ ಆಯಿತು ಕೂಡ. ಅವಳು ಮೊದಲೇ ಮೂಢನಂಬಿಕೆಗಳಿಗೆ ದಾಸಿಯಾಗಿದ್ದಳು. ಹಾಗಾಗಿ ಅವಳು ನಿನ್ನನ್ನು ತಡೆದಳು. ನಂತರ ನಾನು ದುಬೈಗೆ ಹೊರಟು ಹೋದೆ. ಆದರೆ ದುಬೈಗೆ ನಾನೊಬ್ಬನೇ ಹೋಗಿರಲಿಲ್ಲ. ಕೆಲವು ವರ್ಷಗಳ ಹಿಂದೆ ನಾನೊಂದು ಯೂನಿವರ್ಸಿಟಿಯಲ್ಲಿ ಓದುತ್ತಿದ್ದಾಗ ನನಗೊಬ್ಬಳು ಬುಷುರಾ ಎಂಬ ಹುಡುಗಿ ಪರಿಚಯವಾಗಿದ್ದಳು. ನಾನು ಅವಳನ್ನು ತುಂಬಾ ಪ್ರೀತಿಸುತ್ತಿದ್ದೆ. ಹಾಗಾಗಿ ನಾನು ಅವಳನ್ನು ಮದುವೆಯಾದೆ. ಆದರೆ ನಾನು ಈ ವಿಷಯವನ್ನು ಯಾರಿಗೂ ಹೇಳಲಿಲ್ಲ. ನಾನು ನನಗಿಷ್ಟವಾದ ಹುಡುಗಿಯನ್ನು ನನ್ನ ಸ್ವಂತ ಇಚ್ಛೆಯಂತೆಯೇ ಮದುವೆಯಾದೆ. ನಾನು ನನ್ನ ಇಷ್ಟದಂತೆ ಮದುವೆಯಾಗಬೇಕೆಂದು ನಾನು ನನ್ನ ತಾಯಿಗೆ ಹೇಳಿದಾಗ ಅವರು ಬಲವಂತವಾಗಿ ನನ್ನನ್ನು ನಿನಗೆ ಮದುವೆ ಮಾಡಿಸಿದ್ದರು. ನಾನು ಬುಷುರಾ ಜೊತೆಗೆ ದುಬೈನಲ್ಲಿ ಇದ್ದಾಗ ನೀನು ತಾಯಿಯಾಗುತ್ತಿರುವ ವಿಷಯ ತಿಳಿಯಿತು. ಆದರೆ ನಿನ್ನ ಮಗುವಿಗೆ ನನಗೆ ತಂದೆಯಾಗುವ ಇಷ್ಟವಿರಲಿಲ್ಲ. ಸ್ವಲ್ಪ ದಿನಗಳ ನಂತರ ನನ್ನ ಹೆಂಡತಿ ಬುಷುರಾ ತಾಯಿ ಆಗುವ ವಿಷಯ ನನಗೆ ತಿಳಿಯಿತು. ಇದನ್ನು ಕೇಳಿ ನನಗೆ ತುಂಬಾ ಸಂತೋಷವಾಗಿತ್ತು. ಆದರೆ ಅದೇನಾಯ್ತೋ ಏನೋ, ಅವಳು ಒಂದು ದಿನ ಮೆಟ್ಟಿಲು ಇಳಿಯುವಾಗ ಕಾಲು ಜಾರಿ ಕೆಳಗೆ ಬಿದ್ದು ಬಿಟ್ಟಳು. ನಂತರ ಅವಳಿಗೆ ಗರ್ಭಪಾತವಾಯಿತು. ಡಾಕ್ಟರ್ ಹೇಳಿದರು, ನಿಮ್ಮ ಹೆಂಡತಿಗೆ ಇನ್ನು ಮೇಲೆ ಮಗುವಾಗುವುದು ಕಷ್ಟ. ಇದನ್ನು ಕೇಳಿದ ಬುಷುರಾ ಅಳುತ್ತ ಕುಳಿತಿದ್ದಳು. ಅವಳನ್ನು ನಾನು ಸಮಾಧಾನ ಪಡಿಸಿದೆ. ಆದರೆ ಅವಳನ್ನು ನನಗೆ ನೋಡಲಾಗಲಿಲ್ಲ. ಹಾಗಾಗಿ ಅವಳಿಗೆ ನಾನೊಂದು ಮಾತು ಕೊಟ್ಟೆ, ನನ್ನ ಮೊದಲ ಹೆಂಡತಿಯ ಮಗುವನ್ನು ನಿನಗೆ ಕೊಡುತ್ತೇನೆ ಎಂದು ನಾನು ಅವಳಿಗೆ ಹೇಳಿದೆ. ನಂತರ ನಾನು ನಮ್ಮ ಊರಿಗೆ ಬಂದು ನಿನ್ನ ಮೇಲೆ ನಿಗಾ ಇಡಲು ಪ್ರಾರಂಭಿಸಿದೆ. ನಿನಗೆ ಮಗು ಹುಟ್ಟಿ ನೀನು ಆಸ್ಪತ್ರೆಯಿಂದ ಮನೆಗೆ ಬಂದ ಕೂಡಲೇ ನಾನೊಬ್ಬಳು ಹೆಂಗಸಿಗೆ ಹಣವನ್ನು ಕೊಟ್ಟು ನಮ್ಮ ಮನೆಗೆ ಕಳಿಸಿದೆ. ಅವಳಿಗೆ ಫಕೀರಳ ವೇಷದಲ್ಲಿ ಹೋಗಿ ನಾನು ಹೇಳುವಂತೆ ಹೇಳು ಎಂದು ಅವಳಿಗೆ ಹೇಳಿ ಕಳಿಸಿದೆ. ಅವಳು ಅದನ್ನೇ ಮಾಡಿದಳು. ನನ್ನ ತಾಯಿ ಮಗುವನ್ನು ಅವಳಿಗೆ ಕೊಟ್ಟು ಕಳಿಸಿದಳು. ನಾವು ಮನೆಯಿಂದಲೇ ಸ್ವಲ್ಪ ದೂರದಲ್ಲಿ ಅವಳಿಗೋಸ್ಕರ ಕಾಯುತ್ತಾ ನಿಂತಿದ್ದೆವು. ಅವಳು ಮಗುವನ್ನು ತೆಗೆದುಕೊಂಡು ಬಂದ ಕೂಡಲೇ ನಾನು ಮಗುವನ್ನು ಬುಷುರಾಳ ಮಡಿಲಿಗೆ ಹಾಕಿದೆ. ನಂತರ ನಾವಿಬ್ಬರು ದುಬೈಗೆ ಹೊರಟು ಹೋದೆವು. ಬುಷುರ ಮತ್ತು ನಾನು ಇಬ್ಬರು ಸೇರಿಕೊಂಡು ಆ ಮಗುವನ್ನು ತುಂಬಾ ಪ್ರೀತಿಯಿಂದ ಬೆಳೆಸಿದೆವು. ಅವಳ ಬಗ್ಗೆ ತುಂಬಾ ಕಾಳಜಿ ವಹಿಸುತ್ತಿದ್ದೆವು. ಅವಳು ಯೂನಿವರ್ಸಿಟಿಯಲ್ಲಿ ಓದುತ್ತಿರುವಾಗ ಅವಳೊಬ್ಬಳು ಹುಡುಗನನ್ನು ಇಷ್ಟಪಟ್ಟಳು. ಆ ಹುಡುಗ ನಮಗೂ ಇಷ್ಟವಾದ. ಹಾಗಾಗಿ ನಾವು ಅವಳ ಮದುವೆಯನ್ನು ನಿಶ್ಚಯ ಮಾಡಿದೆವು. ಆದರೆ ಮದುವೆಯ ದಿನ ಸಮೀಪಿಸುತ್ತಿದ್ದಂತೆ ನನ್ನ ಹೆಂಡತಿಗೆ ತನ್ನ ತಪ್ಪುಗಳ ಬಗ್ಗೆ ಅರಿವಾಗತೊಡಗಿತ್ತು. ಅವಳು ತನ್ನ ಮಗಳಿಗೆ ಎಲ್ಲಾ ವಿಷಯವನ್ನು ಹೇಳಬೇಕು ಎಂದುಕೊಂಡಳು. ನಂತರ ಅವಳು ನನ್ನ ಮಗಳಿಗೆ ಎಲ್ಲ ವಿಷಯವನ್ನು ಹೇಳಿದಳು. ನೀನು ನನ್ನ ಮಗಳಲ್ಲ, ನೀನು ನನ್ನ ಗಂಡನ ಮೊದಲನೇ ಹೆಂಡತಿಯ ಮಗಳು ಎಂದು ಸತ್ಯವಾದ ವಿಷಯವನ್ನು ಅವಳಿಗೆ ಹೇಳಿದಳು. ನಿಜವಾದ ವಿಷಯ ಅವಳಿಗೆ ತಿಳಿಯುತ್ತಿದ್ದಂತೆ ಅವಳು ನನ್ನ ಮೇಲೆ ಬಹಳ ಕೋಪಗೊಂಡಳು. ಅವಳು ಮದುವೆಯನ್ನು ಅರ್ಧಕ್ಕೆ ಬಿಟ್ಟು ಇಲ್ಲಿಗೆ ಓಡಿ ಬಂದಳು. ನೀನು ನನ್ನ ಅಮ್ಮನಿಗೆ ಮೋಸ ಮಾಡಿದೆ ಎಂದು ನನಗೆ ಬಾಯಿಗೆ ಬಂದಂತೆ ಬೈಯತೊಡಗಿದಳು.
ನೀನು ಈಗಲೇ ನನ್ನ ತಾಯಿಯ ಬಳಿಗೆ ಕರೆದುಕೊಂಡು ಹೋಗಬೇಕು, ನಾನು ನನ್ನ ತಾಯಿಯನ್ನು ಭೇಟಿಯಾಗುವ ತನಕ ನಾನು ಮದುವೆಯಾಗುವುದಿಲ್ಲ ಎಂದು ಹೇಳಿದಳು. ನಾನು ನಿಜವಾದ ವಿಷಯವನ್ನು ತಿಳಿಯಬೇಕು, ಅವಳು ಹೇಳುತ್ತಿರುವುದು ಸುಳ್ಳೋ ಅಥವಾ ನಿಜವೋ ಎಂಬುದು. ನಾನು ಅವಳನ್ನು ಭೇಟಿಯಾದ ನಂತರವೇ ನನ್ನ ಮದುವೆ ವಿಚಾರವನ್ನು ಯೋಚಿಸುತ್ತೇನೆ ಎಂದು ಹೇಳಿದಳು. ಅದಕ್ಕೆ ನಾನು ಅವಳನ್ನು ಇಲ್ಲಿಗೆ ಕರೆದುಕೊಂಡು ಬಂದೆ. ಆದರೆ ಮದುಮಗಳ ಉಡುಪಿನಲ್ಲಿ ನೀನು ಅವಳನ್ನು ನೋಡಿ ತಪ್ಪಾಗಿ ತಿಳಿದುಕೊಂಡಿರುವೆ. ಇದನ್ನು ಕೇಳಿದ ನಂತರ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಯಿತು. ನಾನು ನನ್ನ ಮಗಳನ್ನು ಕರೆದು ಅವಳನ್ನು ಬಾಚಿ ತಬ್ಬಿಕೊಂಡೆ. ಸಂತೋಷದಿಂದ ನನ್ನ ಕಣ್ಣುಗಳಲ್ಲಿ ನೀರು ಬರುತ್ತಿರುವುದು ನಿಲ್ಲುತ್ತಲೇ ಇರಲಿಲ್ಲ. ನಾನು ಇಪ್ಪತ್ತು ವರ್ಷಗಳ ನಂತರ ನನ್ನ ಮಗಳ ಮುಖವನ್ನು ನೋಡಿದೆ. ನಾನು ನನ್ನ ಮಗಳನ್ನು ತುಂಬಾ ಪ್ರೀತಿಸುತ್ತಿದ್ದೆ. ನಂತರ ನಾನು ನನ್ನ ಇಪ್ಪತ್ತು ವರ್ಷಗಳಲ್ಲಿ ಆದ ಎಲ್ಲಾ ಕತೆಗಳನ್ನು ನನ್ನ ಮಗಳಿಗೆ ಹೇಳಿದೆ. ನನ್ನ ಗಂಡ ವಾಸಿಂ ಎಂತಹ ಕುತಂತ್ರಿ ಇರಬಹುದು, ಅವನೆಷ್ಟು ಚಾಲಾಕಿತನದಿಂದ ನನ್ನ ಮಗಳನ್ನು ಕಿತ್ತುಕೊಂಡ. ಇದನ್ನೆಲ್ಲ ಕೇಳಿದ ನನ್ನ ಮಗಳು ತುಂಬಾ ಕೋಪಗೊಂಡಳು. ಅವಳು ಅವರಿಗೆ ಹೇಳಿದಳು, ಇನ್ನು ಮೇಲೆ ನಾನು ನಿಮ್ಮ ಬಳಿ ಇರುವುದಿಲ್ಲ. ನೀವು ನಿಮ್ಮ ಹೆಂಡತಿಗೆ ಸುಖವನ್ನು ಕೊಡದವರು, ನಿಮ್ಮ ಹೆಂಡತಿಗೆ ಗಂಡನಾಗುವ ಅರ್ಹತೆ ಇಲ್ಲದವರು, ನೀವು ಒಬ್ಬ ಗಂಡನಾಗಿ ನಿಮ್ಮ ಕರ್ತವ್ಯವನ್ನು ನಿರ್ವಹಿಸಲಿಲ್ಲ. ಇಷ್ಟೆಲ್ಲ ಮಾಡುವ ನೀವು ನನ್ನನ್ನು ಹೇಗೆ ನೋಡಿಕೊಳ್ಳುವಿರಿ ಎಂದು ಅವಳ ತಂದೆಗೆ ಬೈಯುವುದಕ್ಕೆ ಪ್ರಾರಂಭಿಸಿದಳು. ನಾನು ನನ್ನ ಮಗಳಿಗೆ ಹೇಳಿದೆ, ಮಗಳೇ, ನೀನು ಇದೇನು ಹೇಳುತ್ತಿರುವೆ? ನನ್ನ ಗಂಡನನ್ನು ನಾನು ತುಂಬಾ ಇಷ್ಟಪಡುತ್ತಿದ್ದೆ. ನಾನು ನನ್ನ ಗಂಡನ ಬಿಟ್ಟಿರಲು ಇಷ್ಟಪಡುತ್ತಿರಲಿಲ್ಲ. ಆದರೆ ನನ್ನ ಮಗಳು ನಾನು ಹೇಳಿದ್ದನ್ನು ಕೇಳಲೇ ಇಲ್ಲ. ಅವಳು ನನ್ನ ಗಂಡನೊಂದಿಗೆ ತಲಾಕ್ ಅಂದರೆ ವಿಚ್ಛೇದನ ತೆಗೆದುಕೊಳ್ಳುವಂತೆ ಮಾಡಿದಳು. ನನ್ನ ಮಗಳು ತನಗೆ ಬೇಕಾಗಿರುವ ವಸ್ತುಗಳನ್ನೆಲ್ಲ ಪ್ಯಾಕ್ ಮಾಡಿ ನನ್ನನ್ನು ಅವಳೊಂದಿಗೆ ಕರೆದುಕೊಂಡು ಹೋದಳು. ನಗರದಲ್ಲಿ ಅವಳಿಗೆ ತನ್ನದೇ ಆದ ಒಂದು ಮನೆ ಇತ್ತು. ನಂತರ ನಾವಿಬ್ಬರೂ ಒಟ್ಟಿಗೆ ಇರಲು ಪ್ರಾರಂಭಿಸಿದೆವು. ನಂತರ ನನ್ನ ಮಗಳು ನನಗೊಂದು ಸಂಬಂಧವನ್ನು ಹುಡುಕಲು ಪ್ರಾರಂಭಿಸಿದಳು. ನನ್ನ ಮಗಳು ಹೇಳಿದಳು, ನೀನು ನನ್ನ ತಂದೆಯ ಸ್ನೇಹಿತನೊಂದಿಗೆ ಏಕೆ ಮದುವೆಯಾಗಬಾರದು? ಅವರ ಹೆಂಡತಿ ಸತ್ತು ಹೋಗಿದ್ದಾಳೆ. ನಂತರ ಅವರು ಬೇರೆ ಯಾವುದೇ ಮದುವೆಯಾಗಲಿಲ್ಲ. ಅವರು ಬಹಳ ಒಳ್ಳೆಯ ವ್ಯಕ್ತಿ, ಅವರು ನಿಮ್ಮನ್ನು ಸಂತೋಷದಿಂದ ನೋಡಿಕೊಳ್ಳುತ್ತಾರೆ ಎಂದರೆ ನಾನು ಅವರ ಬಳಿ ಮಾತನಾಡುತ್ತೇನೆ ಎಂದಳು. ಸರಿ, ಹಾಗಾದರೆ ನೀನು ಅವರೊಂದಿಗೆ ಮಾತಾಡಿ ನೋಡು. ನನ್ನ ಗಂಡನಿಗಂತೂ ನನ್ನನ್ನು ನೋಡಿಕೊಳ್ಳಲು ಇಷ್ಟವಿರಲಿಲ್ಲ. ಹಾಗಾಗಿ ನಾನು ಬೇರೆ ಯಾರನ್ನಾದರೂ ಮದುವೆಯಾಗಬೇಕೆಂದು ಯೋಚನೆ ಮಾಡಿದ್ದೆ. ನನಗೂ ಹಾಗೂ ನನ್ನ ಮಗಳಿಗೂ ಯಾರಾದರೂ ಒಬ್ಬರ ಆಸರೆ ಬೇಕಿತ್ತು. ಹಾಗಾಗಿ ನಾನು ಮದುವೆಯಾಗಲು ಒಪ್ಪಿಕೊಂಡೆ. ಸ್ವಲ್ಪ ದಿನಗಳ ನಂತರ ನನಗೆ ಆ ವ್ಯಕ್ತಿಯ ಜೊತೆ ಮದುವೆಯಾಯಿತು. ಅವನು ನನ್ನ ಮಗಳು ಹೇಳಿದಂತೆ ಬಹಳ ಒಳ್ಳೆಯ ವ್ಯಕ್ತಿಯಾಗಿದ್ದ. ಅವನು ನಮ್ಮಿಬ್ಬರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ನಾವಿಬ್ಬರೂ ಅವರೊಂದಿಗೆ ಬಹಳ ಸಂತೋಷದಿಂದ ಇದ್ದೆವು. ಅದಾದ ಒಂದು ತಿಂಗಳ ನಂತರ ನನ್ನ ಮಗಳು ರಹಮತ್ ಕೂಡ ಮದುವೆಯಾದಳು. ರಹಮತ್ ತನ್ನ ಗಂಡನೊಂದಿಗೆ ತುಂಬಾ ಸಂತೋಷದಿಂದ ಇರುತ್ತಿದ್ದಳು. ರಹಮತ್ಳ ಮದುವೆಗೆ ನನ್ನ ಗಂಡ ವಸೀಂ ಹಾಗೂ ಅವರ ಹೆಂಡತಿ ಬುಷುರಾ ಇಬ್ಬರು ಶುಭ ಹಾರೈಸಲು ಮದುವೆಗೆ ಬಂದಿದ್ದರು. ನಾನಿಂದು ನನ್ನ ಜೀವನದಲ್ಲಿ ತುಂಬಾ ಸಂತೋಷವಾಗಿದ್ದೇನೆ. ನಾನು ನನ್ನ ಹಿಂದಿನ ಜೀವನದಲ್ಲಿ ಆದ ಎಲ್ಲಾ ಘಟನೆಗಳನ್ನು ಮರೆತುಬಿಟ್ಟೆ. ಜೀವನದಲ್ಲಿ ಸಂತೋಷದ ಮೇಲೆ ನನಗೂ ಕೂಡ ಹಕ್ಕಿದೆ ಎಂದು ನನ್ನ ಮಗಳು ನನಗೆ ತೋರಿಸಿಕೊಟ್ಟಳು.
ಇಪ್ಪತ್ತು ವರ್ಷಗಳ ನಂತರ ನನ್ನ ಮಗಳು ನನ್ನ ಹಿಂದಿನ ಘಟನೆಗಳನ್ನೆಲ್ಲ ಮರೆಸಿದಳು. ಬಹುಶಃ ಇದು ನನ್ನ ತಾಳ್ಮೆಯ ಪ್ರತಿಫಲವಿರಬಹುದು. ಮನುಷ್ಯನಿಗೆ ಭವಿಷ್ಯದ ಮೇಲೆ ತಾಳ್ಮೆಯೊಂದಿದ್ದರೆ ಏನು ಬೇಕಾದರೂ ಮಾಡಬಹುದು. ಅದನ್ನು ನಾನು ನನ್ನ ಜೀವನದಲ್ಲಿ ಕಲಿತುಕೊಂಡೆ. ಇವತ್ತಿನ ಕತೆ ಇಷ್ಟೇ ಗೆಳೆಯರೇ, ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.